Hubballi ಜಿಲ್ಲೆ ಸದಾ ಸಮಾಜ ಸೇವೆಗೆ ಸೋದೆಯಲ್ಲಿರುವ ವಿಎಕೆ ಫೌಂಡೇಶನ್ ಈಗ ಕಲಘಟಗಿ ತಾಲೂಕಿನಲ್ಲಿ ಸಹ ಉಚಿತ ಕಣ್ಣಿನ ತಪಾಸಣೆ ಶಿಬಿರ ಯಶಸ್ವಿಯಾಗಿ ನಡೆಸಿದ್ದಾರೆ. ಹೌದು, ಶ್ರೀ ವೆಂಕಟೇಶ್ ಕಾಟ್ವೆ ವಿಎಕೆ ಫೌಂಡೇಶನ್ನ ನೇತೃತ್ವದಲ್ಲಿ ಶ್ರೀ ಬ್ರಹ್ಮಲಿಂಗೇಶ್ವರ ಟ್ರಸ್ಟ್ ಕಮಿಟಿ ಹಾಗೂ ಕಲಘಟಗಿ ದೃಷ್ಟಿ ಕೇಂದ್ರದ ಸಹಯೋಗದಲ್ಲಿ ಸುರಶೆಟ್ಟಿಕೊಪ್ಪ ಗ್ರಾಮದಲ್ಲಿ ಉಚಿತ ಕಣ್ಣಿನ ತಪಾಸಣಾ ಶಿಬಿರವನ್ನ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಆಯ್ಕೆಯಾದ ಗ್ರಾಮದ ಇಪ್ಪತ್ತೆರಡು ಜನರಿಗೆ ಉಚಿತ ಪೊರೆ ಶಸ್ತ್ರಚಿಕಿತ್ಸೆಯನ್ನ ಸಹ ಯಶಸ್ವಿಯಾಗಿ ನಡೆಸಿದ್ದಾರೆ. ಈ ಸಂದರ್ಭದಲ್ಲಿ ವಿಎಕೆ ಫೌಂಡೇಶನ್ ವೆಂಕಟೇಶ್ ಕಾಟ್ವೆ, ಆಯೋಜಕರು ವಿಎಸ್ ಬೆಣ್ಣಿ, ಕಲಘಟಗಿ ದೃಷ್ಟಿ ಕೇಂದ್ರದ ರಮೇಶ್ ಬಂಡಿ ಇದ್ರು. ಅತಿಥಿಗಳಾಗಿ ಪ್ರವೀಣ ಕುಪ್ಸದ್, ಮಂಜುನಾಥ್ ಗೌಡ ಮುರಳ್ಳಿ, ಚಂದ್ರಶೇಖರ ಶೀಲ್ವಂತರ್, ಅಶೋಕಣ್ಣ ಶೀಲ್ವಂತರ್, ಮುತ್ತಣ್ಣ ಪೀರಪ್ಪನವರ್, ನಿಂಗನಗೌಡ ನಡುವಿನಮನಿ ಹಾಗೂ ಈರಣ್ಣ ಕಲ್ಬಾವಿ ಇದ್ರು ಮತ್ತು ಸುರಶೆಟ್ಟಿಕೊಪ್ಪ ಗ್ರಾಮದ ಸಮಸ್ತ ಹಿರಿಯರು ಹಾಜರಿದ್ದರು.
ವೆಂಕಟೇಶ್ ಕಾಟ್ವೆ ಫೌಂಡೇಶನ್ ಹುಬ್ಳಿ ಇವರ ಆಶೀರ್ವಾದದಿಂದ ಕಣ್ಣಿನ ಉ- ಉಚಿತವಾಗಿ ಎಲ್ಲ ಫ್ರೀ ಮಾಡಿಸ್ಕೊಟ್ಟಾರ. ಅವರಿಂದ ನಮ್ಗೆ ಒಳ್ಳೇದಾಗೈತಿ. ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ. ಧನ್ಯವಾದಗಳು.